ಪ್ರಚಲಿತ ಭಾರತ ಸತ್ಯ-ಮಿಥ್ಯೆ ರಾಷ್ಟ್ರೀಯ ವಿಚಾರ ಸಂಕಿರಣವನ್ನು ಅಣ್ಣಾಮಲೈ ಉದ್ಘಾಟಿಸಿದರು. ಶ್ರೀರಾಮ ವಿದ್ಯಾಕೇಂದ್ರ ಕಲ್ಲಡ್ಕ, ಶ್ರೀರಾಮ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಕಲ್ಲಡ್ಕ ಇವರ ವತಿಯಿಂದ ಶ್ರೀರಾಮ ಪದವಿ ಕಾಲೇಜಿನ ಆಜಾದ್ ಭವನದಲ್ಲಿ ಪ್ರಚಲಿತ ಭಾರತ ಸತ್ಯ-ಮಿಥ್ಯೆ ರಾಷ್ಟ್ರೀಯ ವಿಚಾರ ಸಂಕಿರಣ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅಣ್ಣಾಮಲೈ ಅವರು, ದೇಶದ ಆರ್ಥಿಕತೆ ಬಲಿಷ್ಠಗೊಳ್ಳಬೇಕಾದರೆ ಗ್ರಾಮೀಣ ಪ್ರದೇಶದ ಆರ್ಥಿಕತೆ ಸುಧಾರಣೆ ಕಾಣಬೇಕಾಗಿದ್ದು, ಹಳ್ಳಿಗಳಲ್ಲಿ ಕಲಿತ ಯುವಕರು ವಿದೇಶಕ್ಕೆ ಓಡಿದರೆ ದೇಶವನ್ನು ಬೆಳೆಸುವವರು ಯಾರು ಎಂಬ ಪ್ರಶ್ನೆ ಹುಟ್ಟುಕೊಳ್ಳುತ್ತದೆ ಎಂದು ಹೇಳಿದರು. ಶ್ರೀರಾಮ ವಿದ್ಯಾಕೇಂದ್ರದ ಸಂಸ್ಥಾಪಕ, ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಡಾಕ್ಟರ್ ಪ್ರಭಾಕರ್ ಭಟ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಪಠ್ಯಪುಸ್ತಕಗಳಲ್ಲಿ ಹಾಗೂ ಕೆಲವೊಂದು ಪ್ರಚಲಿತ ಮಾಧ್ಯಮಗಳಲ್ಲಿ ರಾಷ್ಟ್ರೀಯ ವಿಚಾರಗಳನ್ನು ಮರೆಮಾಚುವ ಕೆಲಸಗಳು ಆಗಿವೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇನ್ನು ನರೇಟಿವ್ ವಿಚಾರದ ಬಗ್ಗೆ ಬೆಂಗಳೂರಿನ ನ್ಯಾಯವಾದಿ ಕ್ಷಮಾ ನರಗುಂದ, ಕಲಿತ ಪಾಠಗಳು ಅರಿಯದ ನೋಟಗಳು ವಿಚಾರದ ಬಗ್ಗೆ ಡಾಕ್ಟರ್ ವಿಕ್ರಮ್ ಸಂಪತ್ ಹಾಗೂ ಇಸ್ರೇಲ್ ನಾವರಿಯದ ಸತ್ಯಗಳು ವಿಚಾರದ ಬಗ್ಗೆ ಶ್ರೀಕಾಂತ್ ಶೆಟ್ಟಿ ಅವರು ಮಾತನಾಡಿದರು.
ಫೋರ್ಟ್ ಬಿಲ್ಡ್ ಮಾಡಿದರು, ಸಿಂಧುದುರ್ಗ್ ಫೋರ್ಟ್ ಹಿಡಿದು ಅವರು ಎಲ್ಲಿ ವಾಸ ಮಾಡಿದ್ದಾರೆ ರಾಜ್ಘಟ್ಲಂತ. If you look at every single place, he build forts to change the nature of warfare. Because Shivaji ಅವರು ಯಾವಾಗಲೂ ಜಗಳ ಮಾಡುವಾಗ it is always 1:200, 1:300, 1:400 fighting. ಅವರಲ್ಲಿ ಒಂದು ಜಗಳ ಮಾಡಲಿಕ್ಕೆ ಒಂದು ಸೋಲ್ಜರ್ ಇದ್ದಾರೆ, ಅವರು ಮಿತ್ರರಿದ್ದಾರೆ, always opposite side is always 150, 200, 250. ಆ ರೇಷಿಯೋದಲ್ಲಿ has to fight. So that is why it is important for us to understand our historical heroes in the correct context to understand what is my country. ಇದೆಲ್ಲ 1000 years old, not now, not today, not yesterday, not 1947. So this concept you have to understand to understand what is my country. ನನ್ನ ದೇಶ ಏನು? Somebody is in Assam, he speaks Assamese, he speaks Bodo. Somebody in Bihar speaks Maithili or Hindi or some language. ನಿಮಗೆ ಆ ಸ್ಪಿರಿಟ್ ಇರಬೇಕು. All of us are essentially Bharatiyas in nature. We have to understand. Second question for you is whether a country should have a religion or religion should have a country. What is the distinguished factor between a religion and a country? It's very simple to say. ಎಲ್ಲರಿಗೂ ಕೂಡ ಒಂದು ಇಸ್ಲಾಂ ಇರಬಹುದು, ಕ್ರಿಸ್ತ ಇರಬಹುದು, any single religion will say, okay, it's a doctrine, we have created together, there is a holy book, this is a way of worship, so this is a religion. Here, only in our Hinduism we say it is a way of life. Why we say way of life? Because our Samskriti and Dharma has given us a way of life. That way of life has given us a religion.